ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಅನ್ಯ ಜಾತಿಯವರಿಗೆ ಪರಿಶಿಷ್ಟರ ಪ್ರಮಾಣ ಪತ್ರವನ್ನು ನೀಡುವುದನ್ನು ನಿಲ್ಲಿಸಬೇಕು ಅಲ್ಲದೆ ಅನ್ಯ ಜಾತಿಯನ್ನು ಸೇರ್ಪಡೆ ಮಾಡಕೂಡದು ಎಂದು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕು ಘಟಕದಿಂದ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು ತಾಲೂಕಾ ಅಧ್ಯಕ್ಷ ರವಿ ನಾಯ್ಕುಡಿ ಮಾತನಾಡಿ ಕಳೆದ ಏಳು ದಶಕಗಳು ಕಳೆಯುತ್ತಾ ಬಂದರೂ ಸಮಾಜದ ಮೇಲೆ ವಂಚನೆ ಶೋಷಣೆ ದಬ್ಬಾಳಿಕೆ ನಿರಂತರ ನಡೆಯುತ್ತಾ ಬಂದಿದೆ ಬದ್ಧವಾದ ಹಕ್ಕನ್ನು ಪಡೆದುಕೊಳ್ಳುವುದಕ್ಕಾಗಿ ಹೋರಾಟಕ್ಕಿಳಿಯಬೇಕಾಗಿ ಬಂದಿರುವುದು ವಿಪರ್ಯಾಸವಾಗಿದೆ ಬೇಸ್ತ ಅಂಬಿಗ ಕಬ್ಬಲಿಗ ಕಬ್ಬೇರ ಕೋಲಿ ಇತರೆ ಪಂಗಡದವರು ಪ್ರವರ್ಗದಲ್ಲಿ ಬರುತ್ತಿದ್ದು ಅವರಿಗೆಲ್ಲ ಎಸ್ ಪ್ರಮಾಣ ಪತ್ರವನ್ನು ನೀಡುವುದನ್ನು ನಿಲ್ಲಿಸಬೇಕು ನಕಲಿ ಪ್ರಮಾಣ ಪತ್ರ ಕೊಟ್ಟ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು ಇದೇ ಸಮಯದಲ್ಲಿ ಶೇಖಪ್ಪ ಲಿಂಗಾಳಿ ಪರ್ಶು ಬಡಿಗೇರ್ ಶ್ರೀಶೈಲ್ ಜಲ್ವಾದಿ ಗೌಡ ಪಾಟೀಲ್ ಶ್ರೀಶೈಲ್ ಹೊನ್ನಳ್ಳಿ ಕಾಶಿನಾಥ್ ಬಡಿಗೇರ್ ಮತ್ತು ಸಮಾಜದ ಮುಖಂಡರು ಉಪಸ್ಥಿತರಿದ್ದರು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮುಂದಿನ ಪ್ರೀತಿಗಾಗಿ ಒಗ್ಗೂಡಿ ನಮ್ಮ ಸಮಾಜದಲ್ಲಿ ಆಗುತ್ತೆ ಅನ್ಯಾಯವನ್ನ ಖಂಡಿಸಿ ಅಂದ್ರೆ ಇತರೆ ಅನ್ಯ ಜಾತಿಗಳನ್ನ ನಮ್ಮ ಸಮಾಜದಲ್ಲಿ ಸಮಾಧಾನದ ಕಲಿಯಲ್ಲಿರುವಂತಹ ನ್ಯಾಯವನ್ನ ತೀರ್ಕೊಳ್ತಾ ಇದ್ದಾರೆ ಅದಕ್ಕಾಗಿ ಅದರ ಕುರಿತು ನಾವೆಲ್ಲ ತಾನು ತಾವೆಲ್ಲರೂ ಪ್ರತಿಯೊಂದಿಗೆ ಇರುವಂಥ ಎಲ್ಲ ನದಿಯಲ್ಲಿರುವಂಥ ಯುವಕರು ನಮ್ಮ ಸಮಾಜದ ಬಂಧುಗಳು ಜಾಗೃತವಾಗಿ ಈ ಅನ್ಯಾಯವನ್ನು ಖಂಡಿಸುವ ಸುತ್ತಮಿ ಒಂದು ತೀರ್ಥ ನಿರ್ಧಾರವನ್ನು ತೆಗೆದುಕೊಂಡು ನಿಜ ಸಮಾಜಕ್ಕೆ ಆಗ್ತಿರುವ ಅನ್ಯಾಯವನ್ನು ಖಂಡಿಸಿ ನಾವು ಓಡಾಡಬೇಕಾಗಿ ಎಲ್ಲರೂ ಶಿವಮನಸ್ಸಿನಿಂದ ಒಗ್ಗೂಡಿಸಿ ತಾಲೂಕಿನ ಮುಂದಿರುವಂಥ ನಿರ್ಮಾಣಗಳಲ್ಲಿ ನಾವೆಲ್ಲರೂ ಒಂದು ಸುರಕ್ಷೆಯಿಂದ ಕೆಲಸ ಮಾಡಿದ್ದೇ ಇದ್ದರೆ ನಮ್ಮ ನಮ್ಮ ಗ್ರಾಮದಿಂದಾಗಿ ನಮ್ಮ ತಾಲೂಕಿನಲ್ಲಿ ನಮ್ಮ ಜಿಲ್ಲೆ ಇಡೀ ರಾಜ್ಯದಲ್ಲಿಯೂ ಕೂಡ ಎಲ್ಲರೂ ಪ್ರತಿಯೊಂದು ಈಗಾಗಲೇ ರೈತ ಇದೆ ಎಲ್ಲರೂ ಇವತ್ತಿನ ಇಪ್ಪತ್ತೈದು ತಾರೀಕು ಎಲ್ಲ ನಮ್ಮ ಜಿಲ್ಲೆಗಳಲ್ಲಿ ಈ ಹೋರಾಟದ ಮೂಲಕ ಇರ್ಬೋದು ಆಗಿರ್ಬೋದು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ನಡೆಸುವಂಥ ಕಾರ್ಯಕ್ರಮ ಇವತ್ತು ಬರ್ತಾ ಇದ್ದಾರೆ ಅವ್ರ ಮೂಲಕ ನಮ್ಮೆಲ್ಲರ ಒಂದು ಆಸೆಯಂತೆ ನಮ್ಮ ಮನೆ ಚಿತ್ರವನ್ನು ಕೊಡಲು ಸಿದ್ದರಾಮಣ್ಣ ಅಂತ ಹೇಳಿ ನಮಗೆ ಅವಕಾಶ ಮಾಡಿಕೊಡುವುದು ಮಾತಾಡಲ್ಲ ಧನ್ಯವಾದಗಳು ಕರ್ನಾಟಕ ವಾಲ್ಮೀಕಿ ನಾಯಕ ಮಾತ್ರ ತಾಲೂಕು ಘಟಕ ಹೇಳಿ ಇಂದು ನಾವು ಹೇಳಿದ್ರು ಭಾಳ ಸಂತೋಷ ತಮ್ಮಲ್ಲಿ ಒಂದು ಕ್ಷಮಾಪಣೆ ಇಲ್ಲಿವರೆಗೂ ಕೂಡ ನಾನು ಯಾವುದು ಬಂದಿಲ್ಲ ನಾನು ಬರ್ತಿಲ್ಲ ನಾನು ಒಬ್ಬ ಕಾರ್ಯಕರ್ತವಾಗಿ ನನಗೂ ಕೂಡ ಹಲವಾರು ತಂತ್ರಗಳು ಸಾಕಷ್ಟು ತಂತ್ರಗಳು ತಂತ್ರಗಳಾದವು ಅವಾಗ ನಾವು ಅವಾಗ ನಮ್ಮ ಸಮಾಜ ನ್ಯಾಪ್ ಆಯ್ತು ನಾನಲ್ಲ ಅಲ್ಲಿವರೆಗೂ ಕೂಡ ನಾನು ನ್ಯಾಪ್ ಕೊಡೋದಲ್ಲ ಇಲ್ಲಿವರೆಗೂ ಬಂದಿಲ್ಲವರೆಗೂ ಕೂಡ ಕ್ಷಮಾಪಣೆ ಮತ್ತೇನಪ್ಪ ಅಂದ್ರೆ ಯಾವುದೇ ಒಂದು ನಾವು ಜಾತಿ ಪ್ರಮಾಣ ಪತ್ರ ಅಂದ್ರೆ ಆ ತಲಾಖಿಗಳಾಗಿರ್ಬೋದು ಅಲ್ಲಿನ ಅಧಿಕಾರಿಗಳಾಗಿ ಹೋಗಿ ಏನೋ ಭೇಟಿ ಕೊಡಂಗಿಲ್ಲ ಬೇರೆ ಬೇರೆ ಜಾತಿಯವರಪ್ಪ ಅಂತ ಕಲ್ಸಿದ್ರ ಕೊಟ್ಟಿದ್ದು ನಡೆಯಕ್ಕಿ ಇಲ್ಲಿ ಇಲ್ಲಿ ಕಾನೂನು ಪ್ರಕಾರವಾಗಿ ತಗೊಳ್ಳೋದು ಬೇಡ ಹೆಂಗಿಲ್ಲ ಒಂದು ಬೇರೆ ಬೇರೆ ಜಾತಿಯವರು ಕೂಡ ಬಂದು ತರಾಟಿ ಸೇವ್ ಮಾಡುದು ಇದು ಮಾಡುದು ಎಲ್ಲ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಬ್ಬ ಟೀಚರ್ ಆಗಿ ಪ್ರತಿಯೊಂದು ವಸ್ತಿ ಶಾಲೆ ಒಳಗ ನಮ್ ಕಾಸ್ಟ್ವರಿಗೆ ಒಬ್ಬರಿಗೆ ಸೌಲಭ್ಯ ಸಿಗ್ತಾ ಇಲ್ಲ ಇದು ಕೂಡ ನಿಮಗೆ ಬೇಕಾದ ಮಾಹಿತಿನೂ ಅಧಿಕೃತವಾಗಿ ಕೊಡ್ತೇನೆ ನಮ್ಮ ಸಮಾಜ ಬಾಂಧವರಿಗೆ ಪ್ರತಿಯೊಂದು ಸೆಲೆಕ್ಷನ್ ನಮ್ಮ ಹುಡುಗರು ಯಾವ ಇಲ್ಲ ಬೇಗರಾಗಿರ್ಬಹುದು ಆಲಿನಿಕೆ ಆಗಿರ್ಬೋದು ಈ ಇಲ್ಲೇ ಇಲ್ಲ ಬೇರೆ ಬೇರೆ ಕಾಸ್ಟ್ನವರು ಕೂಡ ಅದರೊಳಗ ಸೌಲಭ್ಯವನ್ನು ಪಡ್ಕೊಳ್ತಾರ ಇದು ಸ್ಯಾಲರಿ ಆಗಿರ್ಬಹುದು ಮತ್ತೆ ಕೆಲವೊಂದು ಸ್ಕಾಲರ್ಶಿಪ್ ಆಗಿರ್ಬೋದು ಪ್ರತಿಯೊಂದು ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು ನಮ್ಗೆ ಸಾರತೀ ಮೂಲ ಜಾತಿಯವ್ರು ನಾವೇ ನಮಗೆ ಇದು ಸಮಸ್ಯೆ ಆಗಿಬಿಟ್ಟೈತಿ